ಉಪಮುಖ್ಯಮಂತ್ರಿಗಳಾದ ಆತ್ಮೀಯರಾದ DK Shivakumar ಅವರೇ, Dasarahalli ಮಾಜಿ ಶಾಸಕರಾದ ಆತ್ಮೀಯರಾದ ಮಂಜುನಾಥ್ ಅವರೇ, ಪುಟ್ಟಣ್ಣ ಅವರೇ, ಸೌಮ್ಯ ರೆಡ್ಡಿ ಅವರೇ, ಮಂಜುನಾಥ್ ಅವರೇ, ರಾಜಣ್ಣ ಅವರೇ, ಕೀರ್ತನ್ ಅವರೇ, ಹಿರಿಯರಾದ BL Shankar ಅವರೇ, ಜಿಲ್ಲಾ ಅಧ್ಯಕ್ಷರಾದ ವಾಜಿದ್ ಅವರೇ, KC ಅಶೋಕಣ್ಣ ಅವರೇ, ಆಯ್ತು, ಆಮೇಲೆ ನರಸಿಂಹ ನಾಯಕ್ ಅವರೇ, ಬಶೀರ್ ಅಣ್ಣ ಅವರೇ, ಎಲ್ಲ ಈ ನಮ್ಮ Dasarahalli ಕ್ಷೇತ್ರದ ಎಲ್ಲ ಕಾರ್ಯಕರ್ತರೇ, ಮುಖಂಡರೇ ಎಲ್ಲರೂ. ಈಗ ತಾನೇ ಮಂಜುನಾಥ್ ಅವರು ಒಂದು ಮಾತು ಹೇಳಿದ್ರು, ಈ Dasarahalli ಕ್ಷೇತ್ರ ಸೃಷ್ಟಿಯಾಗಿದ್ದ ಸಮಯದಿಂದ Congress ಇಲ್ಲಿ ಗೆದ್ದಿಲ್ಲ, ಅಸೆಂಬ್ಲಿ ಗೆದ್ದಿಲ್ಲ, ಪಾರ್ಲಿಮೆಂಟ್ ಗೆದ್ದಿಲ್ಲ. ಈ ಸತಿ ನನ್ನ ಚುನಾವಣೆಯಲ್ಲಿ ಒಂದು 75,000 ಓಟ್ ಆದ್ರೂ ನಾವು ತಗೊಂಡ್ವು. ಅದೇ ಭಾಷಣದಲ್ಲಿ ಇಲ್ಲಿ ಏನೇನು ಬದಲಾವಣೆಗಳಾಗ್ತಾ ಇದೆ, ಎಷ್ಟು ಜನ ವಲಸೆ ಬಂದಿದ್ದಾರೆ ಇಲ್ಲಿ, ಎಷ್ಟು ಜನ ಸ್ಥಳೀಯರು ಉಳಿದಿದ್ದಾರೆ ಇಲ್ಲಿ ಅಂತನೂ ಒಂದು ಮಾತು ಹೇಳಿದ್ರು. ಈ ತರ ಬದಲಾವಣೆಗಳಾಗ್ತಾ ಇದ್ದಾಗ ನಾವು ನಮ್ಮ ರೀತಿ, ನಾವು ಹೇಗೆ ಪೊಲಿಟಿಕಲ್ ಮೊಬಿಲೈಸೇಷನ್ ಮಾಡ್ತೀವಿ ಅದರಲ್ಲೂ ನಾವು ಬದಲಾಯಿಸ್ಬೇಕು. ಮುಂದೆ 4-5 ದೊಡ್ಡ ಬದಲಾವಣೆಗಳು ಬರಂಗಿದೆ. ಒಂದು BBMP, ಅದೇ ಮೊದಲೇ ಚುನಾವಣೆ ಬರೋದು. ಆ BBMP ಇವಾಗ ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಂತ ಆಗ್ತಾ ಇದೆ. ಇವಾಗ ಇರೋ ಒಂದು BBMP 5 ಆಗ್ಬೋದು. ಆ ಥರ ಪರಿಸ್ಥಿತಿಯಲ್ಲಿ ಈ Dasarahalli ಕ್ಷೇತ್ರ ಒಂದರಲ್ಲಿ 11 ಅಲ್ಲ, 15 ಅಲ್ಲ, 20 ವಾರ್ಡ್ ಆಗ್ಬೋದು. ಎಲ್ಲ ವಾರ್ಡ್ಗಳಿಗೂ ನಾವು ಯಾರ್ಯಾರನ್ನ ಆಯ್ಕೆ ಮಾಡಬೇಕು ಕ್ಯಾಂಡಿಡೇಟ್ ಆಗಿ ಅಂತ ಹೇಗೆ ಹೇಗೆ ನಾವು ಆಯ್ಕೆ ಮಾಡೋದು? ಇವಾಗ್ಲಿಂದಾನೇ ಜನ ಅವರ ಮೊಬಿಲೈಸೇಷನ್, ಅವ್ರ ಕೆಲಸ ಎಲ್ಲ ನಮ್ಗೆ ತೋರ್ಸಿದ್ರೆ ನಾವು ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಇಲ್ಲಿ ಗೆಲ್ಲಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳ್ತೀನಿ. ಅದೇ ತರ ಮುಂದೆ ಡಿಲಿಮಿಟೇಷನ್ ಅಂತ ಬರುತ್ತೆ. ಡಿಲಿಮಿಟೇಷನ್ ಅಂತ ಬಂದಾಗ ಈ ದೊಡ್ಡ ಕ್ಷೇತ್ರ ಅಸೆಂಬ್ಲಿ ಒಂದು 2-3 ಆಗ್ಬೋದು. ಡಿಲಿಮಿಟೇಷನ್ ಆದ ತಕ್ಷಣ ಮಹಿಳೆ ರಿಸರ್ವೇಶನ್ ಬರುತ್ತೆ. ಇಲ್ಲಿ ಎಲ್ಲರೂ ರೆಡಿಯಾಗಿ, ನಿಮ್ಮೆಲ್ಲರಿಗೂ ಇನ್ನೂ ಹೆಚ್ಚು ಹೆಚ್ಚು ಅವಕಾಶಗಳು ಸಿಗಂಗಿದೆ. ಸೊ ಈ ತರ ನಿಮ್ಮೆಲ್ಲರಿಗೂ ಒಂದು ಪ್ರೋತ್ಸಾಹ ಕೊಟ್ಟು ನೀವು ನಿಮ್ಮ ಲೀಡರ್ಶಿಪ್ ತೋರಿಸಿ, ಸೊ ಬಹಳ ಕೆಲಸ ಮಾಡೋದಿದೆ ಬೇರೆ ಬೇರೆ ರೀತಿಯಲ್ಲಿ. ಕೊನೆಯದಾಗಿ ವಲಸೆ ಬಂದಿದ್ದಾರೆ ಅಂತ ಅಂತೀವಲ್ಲ, ಯಾರು ಇವರು, ಯಾವ ಭಾಷೆ ಮಾತಾಡ್ತಾರೆ, ಅವ್ರ ಜೊತೆ ನಾವು ಕನ್ನಡದಲ್ಲಿ ಮಾತಾಡಿ ಈ ತರ ರ್ಯಾಲೀಸ್ಗೆ ಕರಿತೀವ ನಾವು, ಅವ್ರು ಬರ್ತಾರಾ? ಇಲ್ಲ.
ಎಲ್ಲಿ ವಾಸ ಮಾಡ್ತಾರೆ? ಅಪಾರ್ಟ್ಮೆಂಟ್ಸ್ನಲ್ಲಿ ವಾಸ ಮಾಡ್ತಾರೆ. ಅಪಾರ್ಟ್ಮೆಂಟ್ಸ್ ಒಳಗೆ ಹೋಗಿ ನಿಮ್ಗೆ ಕ್ಯಾಂಪೇನ್ ಮಾಡಕ್ ಒಂದು ಅವಕಾಶ ಸಿಗುತ್ತಾ? ಅಲ್ಲಿ ಸೆಕ್ಯೂರಿಟಿ ಗಾರ್ಡೇ ಓಡಿಸ್ತಾ ಇರ್ತಾರೆ ನಿಮ್ನ, ಒಳಗೆ ಬಿಡೋದಿಲ್ಲ ನಿಮ್ನ ಅಂತ. ಸೊ ಒಂದ್ ವರ್ಷ ಹಿಂದೆ, 2 ವರ್ಷ ಹಿಂದೆ ಕರ್ನಾಟಕ ಅಸೆಂಬ್ಲಿ ಚುನಾವಣೆ ಸಮಯದಲ್ಲಿ ಶಿವಕುಮಾರ್ ಅವರೇ ಅಧ್ಯಕ್ಷರು ಒಂದು ಅಪಾರ್ಟ್ಮೆಂಟ್ ಸೆಲ್ ಅಂತ ಒಂದು ಶುರು ಮಾಡಿ ನನಗೆ ಒಂದು ಜವಾಬ್ದಾರಿ ಕೊಟ್ಟರು. ಆ ಮೂಲಕ ನಾವು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅಪಾರ್ಟ್ಮೆಂಟ್ಸ್ ಜೊತೆನೂ ಸಂಪರ್ಕ ಬೆಳೆಸಕ್ಕೆ ಒಂದು ಶುರು ಮಾಡಿದ್ವು. ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ ಸ್ವಲ್ಪ ಜನ MLAಸ್ಗೆ, ಕೃಷ್ಣ ಬೈರೇಗೌಡರಿಗೆಲ್ಲ ಬಹಳ ಉಪಯೋಗ ಬಂತು. ಆದ್ರೆ ಪಾರ್ಲಿಮೆಂಟ್ ಟೈಮ್ನಲ್ಲಿ ಆ ಥರ ನಮಗೆ ಅಷ್ಟು ಓಡಾಡಕ್ಕಾಗ್ಲಿಲ್ಲ, ಆ ಥರ ಮಾಡೋಕ್ಕಾಗ್ಲಿಲ್ಲ. ಬಟ್ ಬೇರೆ ಬೇರೆ ಪ್ರೊಫೆಷನಲ್ಸ್ ಬಂದಿದ್ದಾರೆ, ಅವ್ರ ಜೊತೆ ಹೇಗೆ ನಾವು ಸಂಪರ್ಕ ಬೆಳೆಸೋದು, ಅವ್ರ ಜೊತೆ ಹೇಗೆ ನಾವು ಪೊಲಿಟಿಕಲ್ ಕ್ಯಾಂಪೇನ್ಸ್ನಲ್ಲಿ ಇನ್ವಾಲ್ವ್ ಮಾಡೋದು, ನಮ್ಮ NSUI, Youth Congress, graduate cell ಇವರೆಲ್ಲ ಸೇರ್ಕೊಂಡು ಬೇರೆ ರೀತಿಯಲ್ಲಿ ಇವಾಗ ಯಾವುದೋ ಒಂದು ಪಾರ್ಕ್ ಕ್ಲೀನಪ್ ಇರ್ಬೋದು, ಲೇಕ್ ಪ್ರಿಸರ್ವೇಷನ್ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಹೊಸ ರೀತಿಯಲ್ಲಿ ಕೆಲಸಗಳು ಮಾಡಿದ್ರೆ ಅವರು ಬರ್ತಾರೆ. ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ, ನಮ್ಮ ನಗರಕ್ಕೆ ಒಂದು ಕೆಲಸ ಮಾಡ್ತಾ ಇದ್ದೀವಿ, Congress ನವರು ದಾರಿ ತೋರಿಸ್ತಾ ಇದ್ದಾರೆ ಅಂತ ಆ ಒಂದು ಉದ್ದೇಶದಿಂದ ನಾವು ಕೆಲಸ ಮಾಡಿದ್ರೆ ನಿಜವಾಗ್ಲೂ ನಾವು ಎಲ್ಲಿ ನಿಲ್ತಾ ಇದ್ದೀವಿ ಅದಕ್ಕಿಂತ ಬಹಳ ಮುಂದೆ ಹೋಗ್ಬೋದು. ಇಲ್ಲಿ Dasarahalli ಇಡೀ ಕ್ಷೇತ್ರದಲ್ಲಿ Congress ಬಾವುಟ ಹಾರ್ಸೆ ಹಾರ್ಸೆ ಹಾರಿಸ್ಬೋದು ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ Congress.